ಅಪೊಸ್ತಲರ ಕೃತ್ಯಗಳು 20ನೇ ಅಧ್ಯಾಯ 28 ವಚನ. ದೇವರು ತನ್ನ ಸ್ವಂತ ರಕ್ತದಿಂದ ಕೊಂಡುಕೊಂಡ ಸಭೆಯನ್ನು ಪೋಷಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನಲ್ಲಿ ಅಧ್ಯಕ್ಷರಾಗಿ ಇಟ್ಟಿರುವುದರಿಂದ ನಿಮ್ಮ ವಿಷಯದಲ್ಲಿಯೂ ಎಲ್ಲಾ ಹಿಂಡಿನ ವಿಷಯದಲ್ಲೂ ಎಚ್ಚರಿಕೆಯಾಗಿರಿ. ಇಲ್ಲಿ ಹೇಳುವಾಗ ಆತ್ಮ ಹೇಳ್ತಾನೆ, ದೇವರು ಯಾಕಂದ್ರೆ ದೇವರ ಸಂಕಲ್ಪ, ಸಾರಿ, ದೇವರು ತನ್ನ ಸ್ವರಕ್ತದಿಂದ ಕೊಂಡುಕೊಂಡ ಸಭೆ. ಇಲ್ಲಿ ಹೇಳಿದ ತಕ್ಷಣ ಇಲ್ಲಿ ಇಲ್ಲ ಅವ್ರ ಇಲ್ಲಿ ಅಪೊಸ್ತಲರ ಕೃತ್ಯದಲ್ಲಿ ಈ ವಾಕ್ಯ ಹೇಳಿರುವಂತ ಅರ್ಥ ಏನಂದ್ರೆ, ಅಲ್ಲಿ ದೇವರೊಂದು ಯಾರು? ಯೇಸು ಕ್ರಿಸ್ತನ ಬಗ್ಗೆ ಬರೆದಿರೋದು. ಅಲ್ಲಿರುವಂತ ಆ ಸಮಯದಲ್ಲಿ ಜೀವಂತವಾಗಿರುವಂತ ಜನರು ಯೆರೂಸಲೇಮಿನಲ್ಲಿ ಪಂಚಾಶತ್ತಮ ಹಬ್ಬ ದಿವಸ ಬಂದಿರೋ ಪರಿಶುದ್ಧಾತ್ಮನ ಆಗಮನ ನೋಡಿರುವಂತವ್ರು, ಯೇಸು ಕ್ರಿಸ್ತನ ಶ್ರಮ ಮರಣ, ತನ್ನ ಮರಣ ಸಮಾಧಿ ಪುನರುತ್ಥಾನ ನೋಡಿರುವಂತವ್ರು, ಸಾಕ್ಷಿಯಾಗಿರುವಂತ ಎಲ್ಲಾ ಜನರಿಗೆ ಆತನ ಹೇಳ್ತಿದ್ದಾನೆ, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ರಲ್ಲ, ಆತನು ಕೇವಲ ಮನುಷ್ಯನಲ್ಲ, ಆತನು ಕೇವಲ ನಜರೇತಿನ ಯೇಸು ಅಲ್ಲ. ಯಾಕಂದ್ರೆ ಇವತ್ತು ಕೆಲವರು ಇರಲ್ಲ ಸ್ವಸ್ಥ ಮಾಡೋರು, ಸ್ವಸ್ಥತೆ ಬಂದ ತಕ್ಷಣ ನಜರೇತಿನ ಯೇಸುನಲ್ಲಿ, ನಜರೇತಿನ ಯೇಸು ಇವತ್ತು ನಾವು ಹೇಳೋದು ಬೇಕಾಗಿಲ್ಲ, ಅದು ಅರ್ಥ ಇಲ್ಲದವ್ರಿಗೆ, ಯಾರಿಗೆ ಅರ್ಥ ಆಗಿಲ್ಲ ಅಂತ ಪದಗಳು ಉಪಯೋಗಿಸ್ತಾ ಇರ್ತಾರೆ. ಇಲ್ಲಿ ಆತನು ನಜರೇತಿನ ಯೇಸು ಅಲ್ಲ ಅಥವಾ ಇನ್ನೊಂದು ಯೇಸು ಅಲ್ಲ, ಆತನು ದೇವರು. ಅದನ್ನು ಹೇಳೋದಕ್ಕೋಸ್ಕರ ಆತ ಹೇಳ್ತಾನೆ, ದೇವರು ಸ್ವರಕ್ತದಿಂದ. ಇಲ್ಲ, ಸ್ವರಕ್ತದಿಂದ ಯಾರು ಸ್ವರಕ್ತದಿಂದ ಕೊಂಡ್ಕೊಂಡಿದ್ದಾರೆ? ಯೇಸು ಕ್ರಿಸ್ತ ತಾನೇ. ಸೊ ಯೇಸು ಕ್ರಿಸ್ತನಿಗೆ ಆತನ ಹೆಸರು ಹೇಳೋದಲ್ಲ ಹೇಳ್ತಾ ಇದ್ದಾನೆ ಏನಂದ್ರೆ, ಆತನ ದೇವರು ಆಕ್ಚುಲಿ. ಅಪೊಸ್ತಲರ ಕೃತ್ಯ 2ನೇ ದಲ್ಲಿ ಕೂಡ ಪೇತ್ರನು ಅದನ್ನೇ ಹೇಳ್ತಾನಲ್ಲ, ಯಾರನ್ನು ನೀವು ಸಾಯಿಸಿದರೋ ಆತನ ದೇವಕುಮಾರನು. ಸೊ ಇಲ್ಲಿ ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ. ಅದಕ್ಕೆ ಇಲ್ಲಿ ವಿಮೋಚನೆ ಅಂದಾಗ ಆ ಒಂದು ಪದ, ಆ ಒಂದು ಪ್ರಶ್ನೆ ಬರುತ್ತೆ. ವಿಮೋಚನೆ ಎಂತಾರೆ, ಸ್ವರಕ್ತದಿಂದ ಕೊಂಡುಕೊಂಡ ಸಭೆ. ಸ್ವರಕ್ತ ಯಾರಿಗೆ ಕೊಟ್ಟ, ಕೊಂಡುಕೊಂಡ? ಯೇಸು ಕ್ರಿಸ್ತನು ಸ್ವರಕ್ತವನ್ನು ಯಾರಿಗೆ ಕೊಟ್ಟ? ಇದರ ತಿಳುವಳಿಕೆ ಈ ಒನ್ಲಿ ಜೀಸಸ್ನವರಿಗಾಗಲಿ, ದೀಕ್ಷಾ ಸ್ನಾನ ಭಕ್ತರಿಗಾಗಲಿ ಇಲ್ಲ. ಅಥವಾ ಇನ್ನೂ ಅನೇಕರು, ಕೆಲವರು ಅಂತೂ ಹೋಗಿ ಸೈತಾನನೇ ಕೊಟ್ಕೊಂಡ್ಕೊಂಡ ಅಂತ ಹೇಳುವಂಥವ್ರು ಕೂಡ ಇದ್ದಾರೆ. ಇಲ್ಲಿ ಶಿಕ್ಷೆ ನೇಮಿಸಿರುವಂತವನು ಯಾರು? ಪಾಪಕ್ಕೆ ಶಿಕ್ಷೆ ನೇಮಿಸಿರುವ ಆತನು ನಮ್ಮ ದೇವರೇ. ದೇವರೇ ಪಾಪಕ್ಕೆ ಶಿಕ್ಷೆ ನೇಮಿಸಿದ. ಪಾಪಕ್ಕೆ ಶಿಕ್ಷೆ ನೇಮಿಸಿದಾಗ ಎಲ್ಲರೂ ನಾಶ ಮಾಡುವಂಥದ್ದು ಒಂದೇ ಮಾರ್ಗ ಹೊರತು ಬದಲು ಬೇರೆ ದಾರಿ ಇಲ್ಲ. ಆದರೆ ತನ್ನ ಪ್ರೀತಿಯ ನಿಮಿತ್ತ, ಕೃಪೆ ನಿಮಿತ್ತ, ಪ್ರೀತಿಯ ನಿಮಿತ್ತ ತನ್ನ ಕುಮಾರ ಯೇಸು ಲೋಕಕ್ಕೆ ಕಳಿಸ್ದ. ಯೋಹಾನ 3:16 ಅದು ನೋಡ್ತೇವೆ, ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿ ಇಟ್ಟು ತನ್ನ ಒಬ್ಬನೇ ಮಗನ ಕಳಿಸ್ದ. ಆದ್ರೆ ಅದನ್ನು ಕೃಪೆಯಾಗಿ ಮಾರ್ಪಟ್ಟಿದ್ದು ಯಾವಾಗ? ನಾವು ನಮ್ಮ ಶಿಕ್ಷೆಗಳಿಗೋಸ್ಕರ ನಾವೇ ಶಿಕ್ಷೆ ಹೋದರೆ ನಾವು ನಾಶವಾಗಿ ಹೋಗ್ತಿದ್ವು. ಆದ್ರೆ ಆತನು ದೇವಕುಮಾರನು ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ನಮ್ಮ ಪರವಾಗಿ ಶಿಕ್ಷೆಯನ್ನು ಹೊಂದಿ ನಮಗೆ ಬಿಡುಗಡೆ ಉಂಟು ಮಾಡ್ದ. ಆ ಬಿಡುಗಡೆ ಆತನ ಅಮೂಲ್ಯವಾದ ರಕ್ತದಿಂದ ನಮಗೆ ಬಿಡುಗಡೆ, ವಿಮೋಚನೆ. ಹಾಗಿದ್ರೆ ಆ ರಕ್ತವನ್ನು ಯಾರಿಗೆ ಕೊಡ್ಬೇಕು? ಆ ರಕ್ತವನ್ನು ಕೊಡ್ಬೇಕಾದ್ರೆ ಅಲ್ಲಿ ನೋಡ್ತೇವೆ, ಇಬ್ಬರು ವ್ಯಕ್ತಿಗಳು ಇರ್ಲೇಬೇಕಲ್ಲ. ಯಾಕೆ ತ್ರೈಕ ಬಗ್ಗೆ ಅನೇಕರು ತಪ್ಪು ದಾರಿಗೆ ಹೋಗಿರೋದು? ಸೈತಾನನ ವಂಚನೆ. ಒಬ್ಬೊಬ್ಬರಿಗೆ ಒಂದು ರೀತಿಯಲ್ಲಿ ವಂಚನೆಯಲ್ಲಿ ಇಡಬೇಕು. ಹಳೆ ಒಡಂಬಡಿಕೆಯಲ್ಲಿ ಕೂಡ ನೋಡ್ತೇವೆ, ಅವರೆಲ್ಲ ಇಬ್ರಿಯ ಪತ್ರಿಕೆಯಲ್ಲಿ ಎಷ್ಟೊಂದು ವಾಕ್ಯ ನೋಡ್ಬೇಕಿತ್ತು, ಟೈಮ್ ಆಗ್ತದೆ. ಅಂದ್ರೆ ನೋಡ್ತೇವೆ, ಹಳೆ ಒಡಂಬಡಿಕೆಯಲ್ಲಿ ಕೂಡ ಅವರು ಯಜ್ಞ ಅರ್ಪಿಸ್ತಿದ್ರು. ಆ ಯಜ್ಞವನ್ನು ಮಹಾಯಾಜಕನು ಒಂದಕ್ಕೆ ವರ್ಷಕ್ಕೆ ಒಂದು ಸಾರಿ ತನ್ನ ಪರವಾಗಿ ಮತ್ತು ಎಲ್ಲರ ಪರವಾಗಿ ರಕ್ತವನ್ನು ತೆಗೆದುಕೊಂಡು ಹೋಗಿ ಒಳಗೆ ಆತನು ಪ್ರೋಕ್ಷಿಸ್ತಾ ಇದ್ದ. ಅಲ್ಲಿ ಯಾರು ಅದನ್ನು ಸ್ವೀಕಾರ ಮಾಡ್ತಿದ್ರು, ಯಾರಿಗೆ ಅದನ್ನು ಕೊಡ್ತಾ ಇದ್ದ ಅವರು?
ಈ ಒನ್ಲಿ ಜೀಸಸ್ನವರ ಪ್ರಕಾರ, ದೀಕ್ಷಾ ಸ್ನಾನ ಅಂಧ ಭಕ್ತರ ಪ್ರಕಾರ ಯೇಸುವೇ ತಂದೆ, ತಂದೆ ಯೇಸು, ಯೇಸುವೇ ನಿತ್ಯನಾದ ತಂದೆ, ಯೇಸುವೇ ಏಕೈಕ ದೇವರು. ಹಾಗೆ ಹೇಳಿದ ತಕ್ಷಣ ಏನೋ ದೊಡ್ಡ ಹೊಸ ಸಂಗತಿ ಹೇಳಿದಾಗ ಅವ್ರಿಗೆ ಅನ್ಸುತ್ತೆ ಇದೆಲ್ಲ ಸುಳ್ಳು ಮಾತು. ತಂದೆಯಾದ ದೇವರೇ ಬೇರೆ, ಕುಮಾರ ಅಂತ ಯೇಸು ಕ್ರಿಸ್ತನೇ ಬೇರೆ. ಕರ್ತನಂತ ಯೇಸು ಕ್ರಿಸ್ತನ ಏನಾಗಿ ಬಂದ? ಮಹಾಯಾಜಕನಾಗಿ ಬಂದ, ಪ್ರವಾದಿಯಾಗಿ ಬಂದ, ಅರಸನಾಗಿ ಬರ್ತಾನೆ. ಕರ್ತನಂತ ಯೇಸು ಕ್ರಿಸ್ತ ಯಾರಿಗೆ ಮಹಾಯಾಜಕನಾಗ್ತಾನೆ? ತನಗೆ ತಾನೇ ಮಹಾಯಾಜಕನ? ಯೇಸು ಕ್ರಿಸ್ತನ ನಿತ್ಯನಾದ ತಂದೆ, ಏಕೈಕ ದೇವರು, ಮತ್ತೆ ಏಕೈಕ ದೇವರು ತನಗೆ ತಾನೇ ಯಾಜಕನಾಗ್ತಾನ? ಹಳೆ ಒಡಂಬಡಿಕೆ ಎಲ್ಲ ದೇವಾಲಯದಲ್ಲಿ ರಕ್ತ ಸಮರ್ಪಿಸುವುದು ಯಾರಿಗೆ? ಒಂದ್ ವೇಳೆ ಈತನೇ ನಿತ್ಯನಾದ ತಂದೆ, ತಂದೆ ದೇವರಿಲ್ಲ, ಯೇಸು ಕ್ರಿಸ್ತನೇ ತಂದೆ, ತಂದೆನೇ ಯೇಸು ಕ್ರಿಸ್ತ ಅಂದ್ರೆ ಅಲ್ಲಿ ಏನಂತಾರೆ, ಆರ್ಕ್ ಅಲ್ಲಿ ಒಳಗೆ ಅತಿ ಪರಿಶುದ್ಧ ಸ್ಥಳದಲ್ಲಿ ಯಾರು ರಕ್ತ ಸ್ವೀಕಾರ ಮಾಡ್ತಿದ್ರು? ಇವರ ಪ್ರಕಾರ ಯೇಸು ಕ್ರಿಸ್ತನೇ ರಕ್ತ ಸ್ವೀಕಾರ ಮಾಡ್ತಾ ಇದ್ದ. ಇವ್ರ ಪ್ರಕಾರ ಏನಂದ್ರೆ ಯೇಸು ಓನ್ಲಿ ಜೀಸಸ್, ಓನ್ಲಿ ಜೀಸಸ್, ಯೇಸುವೇ ತಂದೆ, ಆತನೇ ನಿತ್ಯವಾದ ತಂದೆ, ಆತನೇ ತಂದೆ, ಆತನೇ ಕುಮಾರ, ಎಲ್ಲ ಒಬ್ಬನೇ, ಪರಿಶುದ್ಧಾತ್ಮನಿಲ್ಲ, ತಂದೆ ಇಲ್ಲ ಹೇಳಂತ ಈ ಸುಳ್ಳು ಭಕ್ತರು. ಆತನೊಬ್ಬನೇ ಹಳೆ ಒಡಂಬಡಿಕೆ ಎಲ್ಲ ಅಲ್ಲಿ ಮೋಶೆ ಬರ್ದಿರಂತ ಎಲ್ಲಾ ಕಾನೂನುಗಳು ಮತ್ತೆ ಹೇಳ್ತಾನೆ ಇಬ್ರಿಯ ಪತ್ರಿಕೆಯಲ್ಲಿ ಹೋತ ಹೋರಿಗಳ ರಕ್ತ ಇಲ್ಲದೆ ತಾನೇ ತಗೊಂಡು ಹೋದ ಅಂತಂದ್ರೆ, ಹಳೆ ಒಡಂಬಡಿಕೆಯಲ್ಲಿ ನೀ ಈತನೇ ನಿತ್ಯನಾದ ತಂದೆ ಆದ್ರೆ ಅಲ್ಲಿ ಇವ್ರು ಹೋಗಿ ಆತನಿಗೆ ರಕ್ತ ಸಮರ್ಪಿಸ್ತಿದ್ರಲ್ಲ, ಅದೇ ಇವ್ರ ಪ್ರಕಾರ ಅದೇ ಆಗತ್ತೆ. ಅಲ್ಲಿ ಆತನೇ ಮಾಡ್ದ, ಆಯ್ತು, ನಿತ್ಯನ ತಂದೆ ಇವ್ರ ಪ್ರಕಾರ ಈತನೇ ನಿತ್ಯನಾದ ತಂದೆ, ಈತನಿಗೆ ಎಲ್ಲ, ಯಾಕಂದ್ರೆ ಈತನೇ ದೇವರಲ್ಲ, ಈತನಿಗೆ ಅರ್ಪಿಸ್ತಾ ಇದ್ರು. ಇಬ್ರಿಯ ಪತ್ರಿಕೆಯಲ್ಲಿ ಏನ್ ಹೇಳ್ತಾನೆ? ಆದ್ರೆ ತಾನು ಹೋತ ಹೋರಿಗಳ ರಕ್ತವಲ್ಲದೆ, ಇಬ್ರಿಯ ಪತ್ರಿಕೆಯಲ್ಲಿ ನೋಡೋಣ, ಇಬ್ರಿಯ ಪತ್ರಿಕೆಯಲ್ಲಿ 9ನೇ ಅಧ್ಯಾಯದಲ್ಲಿ, ಇಬ್ರಿಯ ಪತ್ರಿಕೆ 9ನೇ ಅಧ್ಯಾಯ, ಇಬ್ರಿಯ ಒಂದು 12ರಿಂದ ಹಂಗೆ ನೋಡ್ಕೊಂಡು ಹೋಗೋಣ. 12ನೇ ವಚನ, ಇಬ್ರಿಯ 9ನೇ ಅಧ್ಯಾಯ 12ನೇ ವಚನ, ಹೋತಗಳ ಮತ್ತು ಕರುಗಳ ರಕ್ತವನ್ನು ತೆಗೆದುಕೊಳ್ಳದೆ ತನ್ನ ಸ್ವಂತ ರಕ್ತವನ್ನೇ ತೆಗೆದುಕೊಂಡು ನಮಗೋಸ್ಕರ ನಿತ್ಯ ವಿಮೋಚನೆ ಸಂಪಾದಿಸಿಕೊಂಡವನಾಗಿ ಒಂದೇ ಸಾರಿ ಅತಿ ಪರಿಶುದ್ಧ ಸ್ಥಳದೊಳಗೆ ಪ್ರವೇಶಿಸಿದನು. ಈಗ ಈ ಒನ್ಲಿ ಜೀಸಸ್ನವರ ಪ್ರಕಾರ ಯೇಸುವೇ ತಂದೆ, ತಂದೆನೇ ಯೇಸು ಆಗಿದ್ರೆ, ಆತನೇ ಪರಿಶುದ್ಧನಾಗಿದ್ರೆ ಇಲ್ಲಿ ಯಾರಿಗೆ ಸಮರ್ಪಿಸಕ್ ಹೋಗ್ತಿದ್ದಾರೆ? ಅತಿ ಪರಿಶುದ್ಧ ಸ್ಥಳದಲ್ಲಿ ಯಾರಿದ್ದಾರೆ? ಖಾಲಿ ಇದೆ ಅಲ್ಲಿ ಸ್ಥಳ. ಇಲ್ಲ ಇಲ್ಲ ಇಲ್ಲ, ಆತ್ಮಸ್ವರೂಪನಿರ್ತಾನೆ, ಇಲ್ಲಿ ಇವನಿರ್ತಾನೆ, ಏನೋ ಕತೆ ಕಟ್ಟೋದು ಇವ್ರು ಸುಳ್ಳು ಹೇಳೋದು. ಮತ್ತೆ ಹಿಂದೆ ಅವರೆಲ್ಲರೂ ಯಜ್ಞಾರ್ಪಿಸುವಾಗ ಏನಾಗಿದೆ ಅಲ್ಲಿ? ಮೋಶೆಗೆ ಹೇಳೋ ಪ್ರಕಾರ ಎಲ್ಲ ಯಾಜಕರು ಅವರೆಲ್ಲ ಹೋಗಿ ರಕ್ತ ಸಮರ್ಪಿಸುವಾಗ ಅಲ್ಲಿ ಯಾರಿದ್ರು? ಅದಕ್ಕೆ ನೋಡ್ತೇವೆ ದೇವರ ವಾಕ್ಯದ ಯಾವಾಗಲೂ ಅದನ್ನು ಕಲಿಸಿದೆ, ಒಬ್ಬನೇ ದೇವರು, ಮೂವರು ವ್ಯಕ್ತಿಗಳು. ಯಾರು? ತಂದೆ, ಕುಮಾರ, ಪರಿಶುದ್ಧಾತ್ಮ. ಯಾವಾಗಲೂ ತಂದೆಯೇ ಶಿಕ್ಷಣ ನೇಮಿಸುವ ಆತನು, ತಂದೆ ಯಾವಾಗಲೂ ಯಜ್ಞದ ಹೇಳ್ತಾರೆ ರಕ್ತವನ್ನು ಸಮರ್ಪಿಸುವುದು ಆತನಿಗೆ. ಇಲ್ಲಿ ಕುಮಾರ ಅಂತ ಯೇಸು ಕ್ರಿಸ್ತನು ಕೂಡ ಹೋತ ಮತ್ತು ಕರುಗಳ ರಕ್ತವಲ್ಲೇ ತನ್ನ ರಕ್ತವನ್ನೇ ತಗೊಂಡು ಹೋಗಿ, ಈಗ ನಾನು ಒಳಗೆ ಹೋಗ್ತೇನೆ, ಹೋದ ತಕ್ಷಣ ಮತ್ತೆ ನಾನು ಪಾರ್ಟ್ ಚೇಂಜ್ ಮಾಡ್ಕೋತೇನೆ, ಪಾತ್ರ ಚೇಂಜ್ ಮಾಡಿ ತಂದೆಯಾಗಿ ಕೂತ್ಕೊಳ್ತೇನೆ ಅಂತ ಹೇಳ್ತಾನ. ಇದು ಇವ್ರ ಡ್ರಾಮಾ, ಇವ್ರು ಹೇಳೋಂಥ ಕತೆಗಳು. ಇವ್ರು ಹೇಳೋದು ಒಬ್ಬನೇ ದೇವ್ರು ಪಾತ್ರ ಚೇಂಜ್ ಮಾಡ್ಕೋತಾ ಇರ್ತಾನಂತ ಅವಾಗ ಅವಾಗ. ಇದೆಲ್ಲ ಎಂಥ ಸುಳ್ಳು ಕತೆಗಳು ಇವೆಲ್ಲ.
ಯೇಸು ಕ್ರಿಸ್ತನು ಹೋತ ಹೋರಿ ರಕ್ತ ಅಲ್ಲ, ತನ್ನದೇ ರಕ್ತ ತೆಗೆದುಕೊಂಡು ಹೋಗ, ತನ್ನದೇ ರಕ್ತದ ಅಷ್ಟೊಂದು ವಾಕ್ಯ ಆದ್ಮೇಲೆ ತನ್ನ ರಕ್ತ ಇನ್ನೊಬ್ರಿಗೆ ಕೊಡ್ಬೇಕಲ್ಲ, ಯಾರಿಗೆ ಕೊಡ್ಬೇಕು? ಯಾವ ತಂದೆಯಾದಂಥ ದೇವರು ಶಿಕ್ಷೆಯನ್ನು ನೇಮಿಸಿದನೋ, ಯಾವ ತಂದೆಯಾದಂಥ ದೇವರು ಈ ನೀತಿ ನ್ಯಾಯಗಳನ್ನು ಈ ಒಂದು ಕ್ರಮಗಳನ್ನು ನೇಮಿಸಿದನೋ ಆತನಿಗೆ ಶಿಕ್ಷೆಯ ರಕ್ತವನ್ನು ಆತನಿಗೆ ಕೊಡುವಾಗ ಆತನು ನಿಮಗೆ ವಿಮೋಚನೆ ಉಂಟು ಮಾಡ್ತಾನೆ. ಸರಿ, ಇಬ್ರಿಯ ಪತ್ರಿಕೆಯಲ್ಲಿ ಹೇಳುವಾಗ ಆತನು ತನ್ನಷ್ಟಕ್ಕೆ ತಾನೇ ಎಲ್ಲ ಮಾಡ್ದ, ರಕ್ತ ತಗೊಂಡು ಹೋಗ್ತಾನೆ. ಅಲ್ಲಿ ತಗೊಂಡು ಹೋದ ತಕ್ಷಣ ರಕ್ತ ಕೊಡೋಷ್ಟೊಳಗೆ ಅವ್ನ ತಂದೆಯಾಗಿ ಚೇಂಜ್ ಆಗ್ತಾನೆ ಅಂದ್ರೆ ಏನರ್ಥ? ಅಥವಾ ಆತನು ಆತ್ಮನಾಗಿ ಸ್ವೀಕಾರ ಮಾಡ್ತಾನೆ. ಇವೆಲ್ಲ ಸುಮ್ಮನೆ ಕತೆ ಹೇಳುವಂಥದ್ದು. ಇವೆಲ್ಲ ಬೈಬಲಲ್ಲಿ ಸ್ಪಷ್ಟವಾಗಿ ಎಲ್ಲ ಕಡೆ ಹೇಳಿದೆ, ತಂದೆ, ಕುಮಾರ, ಪರಿಶುದ್ಧಾತ್ಮ ಮೂವರು ವ್ಯಕ್ತಿಗಳು ಪ್ರತ್ಯೇಕವಾಗಿದ್ದಾರೆ. ಇದು ನಮ್ಗೆ ಅರ್ಥ ಆಗ್ಬೇಕು. ಅದಕ್ಕೆ ನೋಡುವಾಗ ಒಂದು ವಚನ ನಾವು ಮುಗಿಸೋಣ. ಕೊಲೊಸ್ಸೆಯವರಿಗೆ 1ನೇ ಅಧ್ಯಾಯ 14ನೇ ವಚನ ನಾವೇ ನೋಡಿದ್ದೇವೆ. 16ನೇ ವಚನ ನೋಡೋಣ. ಕೊಲೊಸ್ಸೆಯವರಿಗೆ 1ನೇ ಅಧ್ಯಾಯ 16ನೇ ವಚನ. ಕೊಲೊಸ್ಸೆಯವರಿಗೆ 1ನೇ ಅಧ್ಯಾಯ ಎಲ್ಲರಿಗೂ ಗೊತ್ತಿರುವಂಥ ವಚನ. ಯಾಕಂದ್ರೆ ಭೂಮಿ ಮತ್ತು ಸ್ವರ್ಗದಲ್ಲಿರುವ ದೃಶ್ಯಾದೃಶ್ಯಗಳೆಲ್ಲವೂ ಸಿಂಹಾಸನಗಳಾಗಲಿ, ಇಲ್ಲವೇ ಪ್ರಭುತ್ವಗಳಾಗಲಿ, ಇಲ್ಲವೇ ದೊರೆತನಗಳಾಗಲಿ, ಇಲ್ಲವೇ ಅಧಿಕಾರಗಳಾಗಲಿ ಆತನಿಂದ ಸೃಷ್ಟಿಸಲ್ಪಟ್ಟವು. ಸರ್ವವು ಆತನಿಂದಲೂ ಆತನಿಗೋಸ್ಕರವಾಗಿಯೂ ಸೃಷ್ಟಿಸಲ್ಪಟ್ಟಿತು. ಆತನು ಎಲ್ಲದಕ್ಕೂ ಮೊದಲಿದ್ದಾತನು ಮತ್ತು ಆತನು ಸಮಸ್ತಕ್ಕೂ ಆಧಾರನಾಗಿದ್ದಾನೆ. ಸಭೆ ಎಂಬ ದೇಹಕ್ಕೆ ಆತನು ಶಿರಸ್ಸನಾಗಿದ್ದಾನೆ. ಆತನೇ ಆದಿಯಾಗಿದ್ದು ಎಲ್ಲದರಲ್ಲಿಯೂ ಪ್ರಮುಖನಾಗಿರುವಂತೆ ಆತನು ಸತ್ತವರಿಂದ ಬಂದ ಜ್ಯೇಷ್ಠನು ಆಗಿದ್ದಾನೆ. ಇಲ್ಲಿ ಯಾರ ಬಗ್ಗೆ ಹೇಳ್ತದೆ? ಎಲ್ಲ ವಾಕ್ಯ ಹೇಳ್ತಿರುವಂಥದ್ದು ಕುಮಾರನ ಅಂತ ಯೇಸು ಕ್ರಿಸ್ತನ ಬಗ್ಗೆ. ಇವರು ಹೇಳೋ ಪ್ರಕಾರ ಅಂದ್ರೆ ತಂದೆ ಮೊದಲೆಲ್ಲ ತಂದೆ ದೇವರೇ ಇದ್ದ, ಇವಾಗ ಮಗನಾಗಿ ಹುಟ್ಟಿದ ತಕ್ಷಣ, ಶರೀರದಲ್ಲಿ ಬಂದ ತಕ್ಷಣ ಆತನ ಮಗನಾದ ಅಂತ. ಇಲ್ಲಿ ಮಗನಾಗಿರುವಂಥವನೇ ಆದಿಯಲ್ಲೆಲ್ಲ ಸೃಷ್ಟಿ ಮಾಡಿದ ಅಂತ ಹೇಳ್ತದಲ್ಲ, ಮಗನಾಗಿರೋ ಇದ್ದ ಅಂತ ಹೇಳ್ತದೆ ಈ ವಾಕ್ಯ. ಈ ವಾಕ್ಯದಲ್ಲಿ ಆತನು ಮುಂಚೆ ತಂದೆ ಆಗಿದ್ದ, ಅದಕ್ಕೆ ತಂದೆ ಸೃಷ್ಟಿ ಮಾಡ್ದ ಅಂತ ಹೇಳ್ತಾ ಇಲ್ಲ ಅಲ್ಲಿ. ಯಾರಿಲ್ಲಿ ಜ್ಯೇಷ್ಠನಾದನೋ, ಯಾರು ಸತ್ತು ಗುಣ ಕೊಟ್ಟು ಎಬ್ಬಿಸಲ್ಪಟ್ಟನೋ, ಯಾರು ಇಲ್ಲಿ ಸಭೆಗೆ ಶಿರಸ್ಸಾಗಿದ್ದನೋ ಆತನು ಆದಿಯಲ್ಲೇ ಸೃಷ್ಟಿ ಮಾಡಲ, ಸೃಷ್ಟಿಗೆಲ್ಲ ಮೂಲ ಆತನೇ ಆಗಿದ್ದಾನೆ. ಅಂದ್ರೆ ಈ ಕುಮಾರನು ಆದಿಯಲ್ಲಿಯೂ ಇದ್ದ. ಕರ್ತಾಂತ ಯೇಸು ಕ್ರಿಸ್ತನು ಬರೀ ಜನನದಿಂದ ಆತನಲ್ಲ. ದೇವರು ಆತ್ಮಸ್ವರೂಪ ದೇವರು ಮನುಷ್ಯನಾದ ತಕ್ಷಣ ತನ್ನ ಮಗನಾದ ಅಂದ್ರೆ ತಂದೆ ಜಾಗ ಖಾಲಿ ಅವ್ರ ಪ್ರಕಾರ. ಹಾಗಲ್ಲ, ತಂದೆ ಇದ್ದಾನೆ, ತಂದೆಯು ಕುಮಾರನಿಂದ ಇವೆಲ್ಲವನ್ನು ಸೃಷ್ಟಿಸಿದ, ಆತನು ತನಗೋಸ್ಕರ ತನ್ನಿಂದಲೇ ಎಲ್ಲವನ್ನು ಸೃಷ್ಟಿ ಮಾಡ್ದ ಅದನ್ನೇ ಹೇಳ್ತದೆ. ಹೀಗಿರುವಾಗ ನಮಗೆ ಇವತ್ತು ನಾವು ನೋಡಿರುವಂಥ ಸಂಗತಿ ಏನಂದ್ರೆ, ಕಳೆದ ವಾರ ನಮಗೆ ಬಂದಾಗ ಸುವಾರ್ತೆಯಲ್ಲಿ ಪಾಪ, ಪಾಪದ ಶಿಕ್ಷೆ, ಪಾಪದ ಶಿಕ್ಷೆಯಿಂದ ಬಿಡುಗಡೆ, ಈ ವಿಷಯಗಳು ನಮ್ಗೆ ಅರ್ಥವಾದಾಗಲೇ ಸುವಾರ್ತೆ ನಂಬ್ತೇವೆ. ಆ ಪಾಪದ ಶಿಕ್ಷೆಯ ಬಿಡುಗಡೆಗೆ ಒಂದೇ ಮಾರ್ಗ, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರವಿಲ್ಲ. ಆ ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲವಂತ ವಚನವನ್ನೇ ಎಫೆಸ 1:7, ಕೊಲೊಸ್ಸೆ 1:14 ನಾವು ನೋಡಿದ ಪ್ರಕಾರ ಕರ್ತನಾದ ಯೇಸು ಕ್ರಿಸ್ತನ ರಕ್ತದಿಂದ ನಮಗೆ ವಿಮೋಚನೆ ಉಂಟಾಗಿದೆ. ಸೊ ಕರ್ತನಾದ ರಕ್ಷಣೆ ಯೇಸು ಕ್ರಿಸ್ತನ ರಕ್ತದಿಂದ ಪರಿಪೂರ್ಣವಾಗಿ ವಿಮೋಚನೆ ಉಂಟಾಗಿದೆ ಅಂತ ಹೇಳಿ ನಂಬಿರುವವರಿಗೆ ರಕ್ಷಣೆ ಆಗಿದೆ. ಯಾರಿಗೆ ನಂಬಿಕೆ ಇಲ್ಲ, ಅದರಲ್ಲಿ 98% ಆಗಿದೆ, 2% ದೀಕ್ಷಾ ಸ್ನಾನದಿಂದ ಆಗುತ್ತೆ ಅಂತ ಅವರಿಗೆ ರಕ್ಷಣೆ ಇಲ್ಲ, ಅವ್ರಿಗೆ ಸತ್ಯ ಗೊತ್ತಿಲ್ಲ, ಅವರಿಗೆ ಸುಳ್ಳನ್ನು ನಂಬಿದ್ದಾರೆ. ನಾವಾದರೂ ಹಾಗಲ್ಲ. ಯಾಕಂದ್ರೆ ದೇವರ ವಾಕ್ಯ ಏನ್ ಹೇಳ್ತ, ನಾವೊಂದು ಮನಸ್ಸಲ್ಲಿ ಏನೋ ಯಾರೋ ಹೇಳಿದ್ದು ತಕೊಂಡು ದೇವರೊಬ್ಬನೇ ಅಂತ ಹೇಳಿದಾನೆ, ಅದಕ್ಕೆ ಅದೇ ವಾಕ್ಯ ಓದ್ತೇವೆ ಅದೇ ಹೇಳ್ತೇವೆ ಅಂತ ಮೊದಲೇ ತಿಳ್ಕೊಂಬಂದ್ರೆ ನಿಮ್ಗೆ ಏನು ಅರ್ಥ ಆಗಲ್ಲ. ನಾವು ಓದುವಾಗ ಸತ್ಯ ಬಂದಾಗ ನಾವು ಏನ್ ತಿಳ್ಕೊಂಡೆ ಅದು ಕೂಡ ನಮ್ಗೆ ಚೇಂಜ್ ಆಗ್ಬೇಕು. ಅದೇ ದೇವರ ವಾಕ್ಯದಲ್ಲಿರುವಂಥ ಶಕ್ತಿ. ಬೈಕ್ ಕತ್ತಿಗಿಂತಲೂ ಏನಂತಾರೆ ಹರಿತವಾಗಿದೆ, ಶಕ್ತಿಯುಳ್ಳದಾಗಿದೆ ಅಂತ ಹೇಳುವಾಗ ದೇವರ ವಾಕ್ಯ ಓದಾಗ ನಮ್ಮ ಆಲೋಚನೆ, ನಮ್ಮ ನಾವು ಅನೇಕ ಸರಿ ನಾವು ಕಂಡಿರುವಂಥ ನಿಜಗಳಿಗೂ ಕೂಡ ಸುಳ್ಳಾಗಿ ಮಾರ್ಪಾಟಾಗಬೇಕು. ಯಾಕಂದ್ರೆ ದೇವರ ವಾಕ್ಯಕ್ಕೆ ಆ ಶಕ್ತಿ ಉಂಟು. ದೇವರ ವಾಕ್ಯ ಅದನ್ನು ಹೇಳುತ್ತೆ. ನಾವು ಅದನ್ನು ನಂಬಿದ ಮೇಲೆ ನಮಗೆ ದೀಕ್ಷಾ ಸ್ನಾನದ ಪಾತ್ರ ಎಲ್ಲಿ ಬರುತ್ತೆ ಅದರಲ್ಲಿ? ದೀಕ್ಷಾ ಸ್ನಾನ ಸುವಾರ್ತೆಯಲ್ಲಾಗಿ ರಕ್ಷಣೆಯಲ್ಲಾಗಿ ದೀಕ್ಷಾ ಸ್ನಾನದ ಪಾತ್ರ ಎಲ್ಲಿಯೂ ಇಲ್ಲ. ಕೇವಲ ಕ್ರಿಸ್ತನು ನಮಗೋಸ್ಕರ ವಿಮೋಚನೆ ಉಂಟು ಮಾಡಿದ್ದಾನೆ. ಆ ವಿಮೋಚಕನನ್ನು ನಾವು ನಂಬಿದರೆ ಆ ವಿಮೋಚನೆಯನ್ನೇ 1 ಕೊರಿಂಥ 15ರಲ್ಲಿ ಹೇಳೋ ಪ್ರಕಾರ ಆತ ನಮ್ಮ ಪಾಪಗಳಿಗೋಸ್ಕರ ಸತ್ತನು, ಹೂಣಲ್ಪಟ್ಟನು, ನಮ್ಮ ಪಾಪಗಳಿಗೋಸ್ಕರ ಆತನು ಎಬ್ಬಿಸಲ್ಪಟ್ಟನು. ಇದು ಸುವಾರ್ತೆ ಒಂದು ಮೂಲ ಭಾಗ. ಅದನ್ನು ವಿವರವಾಗಿ ರೋಮಪುರದವರಿಗೆ ನೋಡ್ಕೊಂಡು ಬಂದ ರೋಮಪುರ 3:25 ನೋಡಿ ಮುಗಿಸೋಣ. ರೋಮಪುರದವರಿಗೆ 3ನೇ ಅಧ್ಯಾಯ 25ನೇ ವಚನ. ರೋಮಪುರದವರಿಗೆ 3ನೇ ಅಧ್ಯಾಯ 25ನೇ ವಚನ. ರೋಮಪುರದವರಿಗೆ 3ನೇ ಅಧ್ಯಾಯ 25ನೇ ವಚನ. ಇದಲ್ಲದೆ ಅಬ್ರಹಾಮನಿಗೆ ನಿನ್ನ ಸಂತತಿಯ ಮೂಲಕ ಭೂಲೋಕ, 24ನೇ ವಚನ. ಓಕೆ, 22ನೇ ವಚನ ನೋಡ್ಕೊಂಬರೋಣ. ಯಾಕಂದ್ರೆ ಪಿತೃಗಳಿಗೆ ಮೋಶೆ ನಿಜವಾಗಿ ಹೇಳಿದೇನೆಂದ್ರೆ, ನನ್ನ ಹಾಗೆ ಒಬ್ಬ ಪ್ರವಾದಿ ನಿಮ್ಮ ಸಹೋದರ ನಿಮ್ಮ ದೇವರಿಂದ ಕರ್ತನು ನಿಮಗಾಗಿ ಎಬ್ಬಿಸುವನು. ಆತ ನಿಮಗೆ ಹೇಳುವ ಎಲ್ಲಾ ವಿಷಯಗಳಿಗೆ ನೀವು ಕಿವಿಗೊಟ್ಟತಕ್ಕದ್ದು. ಮತ್ತು ಆ ಪ್ರವಾದಿಗೆ, ಕ್ಷಮಿಸಿರಿ, ನಾನು ಅಪೊಸ್ತಲ ಕೃತ್ಯ ಓದ್ತಿದ್ರೆ ಅದಕ್ಕೆ ಸರಿಯಾದ ವಾಕ್ಯ ಬರ್ತಲ್ಲ. ರೋಮಪುರದವರಿಗೆ 3ನೇ ಅಧ್ಯಾಯ 25ನೇ ವಚನ. ರೋಮಪುರದವರಿಗೆ 3ನೇ ಅಧ್ಯಾಯ 25ನೇ ವಚನ. ನಾನು ಮೊದಲೇ ತಪ್ಪಾಗಿ ಅಪೊಸ್ತಲ ಕೃತ್ಯ ಹೇಳಿದ ನನಗೆ ಗೊತ್ತಿಲ್ಲ. ರೋಮಪುರದವರಿಗೆ 3ನೇ ಅಧ್ಯಾಯ 25ನೇ ವಚನ. ಈತನು ತನ್ನ ರಕ್ತದ ಮೂಲಕ ನಂಬಿಕೆ ಇದ್ದವರಿಗಾಗಿ ಪಾಪದ ಪ್ರಾಯಶ್ಚಿತ್ತವಾಗಿರಬೇಕೆಂದು ದೇವರು ಈತನನ್ನು ಮುಂದಿಟ್ಟನು. ದೇವರು ಹಿಂದಿನ ಕಾಲದ ಪಾಪಗಳನ್ನು ಸಹಿಸಿಕೊಂಡಲಾಗಿ ತನ್ನ ನೀತಿಯನ್ನು ಈಗಿನ ಕಾಲದಲ್ಲಿ ಹೀಗೆ ತೋರಿಸಿ, ತಾನು ನೀತಿವಂತನಾಗಿಯೂ ಯೇಸುವಿನಲ್ಲಿ ನಂಬಿಕೆಯಿಡುವವರನ್ನು ನೀತಿವಂತರೆಂದು ನಿರ್ಣಯಿಸುವನಾಗಿಯೂ ಪ್ರಸಿದ್ಧಿಸಿಕೊಂಡನು. ಇಲ್ಲಿ ನೀವು ದೀಕ್ಷಾ ಸ್ನಾನ ನಂಬಿಕೆ ಇಟ್ಕೊಂಡ್ರೆ ನೀತಿವಂತರಾಗ್ತೀರಾ, ಕ್ರಿಯೆಗಳನ್ನು ಮಾಡಿದ್ರೆ ನೀತಿವಂತರಾಗ್ತೀರಾ, ಎರಡು ಸಾಕ್ಷಿಗಳು ಬೇಕು, ಸಾಕ್ಷಿ ಮಾಡಿದ್ರೆ ಆಗ್ತೀರಾ ಹೇಳ್ತಾ ಇಲ್ಲ. ಯೇಸು ಕ್ರಿಸ್ತನ ಮೂಲಕ ನೀತಿವಂತಿಕೆ, ಅದನ್ನು ನಾವು ನಂಬಿದ್ದೇವೆ. ಅದಕ್ಕೋಸ್ಕರವಾದರೂ ನಾವು ಇಂದು ಏನಂತಾರೆ, ಕರ್ತನ ಮೇಜನ್ನು ಆಚರಿಸ್ತೇವೆ. ಕರ್ತನ ಮೇಜನ್ನು ಏನು ಆಚರಿಸ್ತೇವೆ? ಕರ್ತನ ನಮಗೋಸ್ಕರ ಸುರಿಸಿರುವಂತ ರಕ್ತ, ಮೂಲ್ಯವಂತ ರಕ್ತವನ್ನು ನಾವು ಜ್ಞಾಪ ಮಾಡ್ತೇವೆ. ಆತನ ಮರಣ ಸಮಾಧಿಯನ್ನು ಆತನ ಬರುವ ತನಕ ಪ್ರಸಿದ್ಧ ಮಾಡುವುದನ್ನು ನಾವು ಪ್ರಯತ್ನ ಮಾಡ್ತಿದ್ದೇವೆ. ಅದಕ್ಕೋಸ್ಕರವಾದ್ರೆ ಹೇಳೋದು, ಅದೇ ಅದು ಬಿಟ್ಟು ಕ್ರಿಯೆಗಳು ಮಾಡಿದ ಯಾವತ್ತು ಒಂದು ವರ್ಷಕ್ಕೊಂದ್ಸಾರಿ ನಿಮ್ಮ ಬ್ಯಾಪ್ಟಿಸಮ್ ಆಚರಿಸ್ರಿ, ದೀಕ್ಷಾ ಸ್ನಾನ ಆಚರಿಸ್ರಿ ದೇವರಲ್ಲಿ ಹೇಳಿಲ್ಲ. ನಮಗೆ ರಕ್ಷಣೆ ಉಂಟಾಗಿರುವಂಥದ್ದು ಏನಂತಾರೆ, ಕ್ರಿಸ್ತನ ರಕ್ತದಿಂದಲೇ ನಮಗೆ ಪಾಪ ವಿಮೋಚನೆ ಆಗಿದೆ. ಇದು ಮುಖ್ಯವಾಗಿರುತ್ತೆ. ಈ ಸಂಗತಿಯನ್ನು ತಿಳ್ಕೊಂಡವರಾಗಿ ಇವತ್ತು ಕ್ಷಮಿಸಲೇ.